ಹಾಯ್ ಗೆಳೆಯರೇ, ನನ್ನ ಹೆಸರು ಮಾಲಿನಿ. ನನ್ನ ಜೀವನದಲ್ಲಿ ತುಂಬಾ ವಿಚಿತ್ರ ಘಟನೆಗಳು ನಡೆದು ಹೋದವು. ಅದರಲ್ಲಿ ಬಹು ಮುಖ್ಯವಾದ ಒಂದನ್ನು ಇಂದು ಹೇಳಬಯಸುತ್ತೇನೆ. ನನ್ನ ಊರು ಹಾಸನದ ಹತ್ತಿರ ಅರಕಲಗೂಡು. ನನಗೆ 21 ವಯಸ್ಸು ಇರುವಾಗಲೇ ಮನೇಲಿ ಕಲ್ಯಾಣ ಮಾಡಲು ಎಲ್ಲಾ ತಯಾರಿ ಮಾಡಿಕೊಂಡರು. ಫ್ರೆಂಡ್ಸ್ ಮುಖಾಂತರ ಒಬ್ಬ ಹುಡುಗನನ್ನು ನೋಡಿ ಕಲ್ಯಾಣ ಮಾಡಿಯೇ ಬಿಟ್ಟರು. ಹುಡುಗ ಟೊಯೋಟಾ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದ, ಒಳ್ಳೆ ಸಂಬಳ ಕೂಡ ಇತ್ತು ಅಂತ ಮನೇಲಿ ಒಪ್ಪಿಕೊಂಡರು. ಹಿಂದೆ ಮುಂದೆ ವಿಚಾರಿಸದೆ ಮಾಡಿದರೆ ಏನಾಗುತ್ತದೆ ಎನ್ನುವುದಕ್ಕೆ ನನ್ನ ಲೈಫೇ ಉದಾಹರಣೆ. ನನ್ನನ್ನು ಕಟ್ಟಿಕೊಂಡು ಬೆಂಗಳೂರಿಗೆ ಕರೆದುಕೊಂಡು ಬಂದ. ಆದರೆ ಮೊದಲ ದಿನವೇ ನನಗೆ ಆತಂಕ ಕಾದಿತ್ತು. ಅವನಿಗೆ ಈ ಮದುವೆ ಇಷ್ಟವಿರಲಿಲ್ಲ ಮತ್ತು ಮನೆಯವರ ಒತ್ತಾಯಕ್ಕೆ ಮಣಿದು ನನ್ನ ಕಟ್ಟಿಕೊಂಡಿದ್ದ ಎಂದು ತಿಳಿಯಿತು. ಅವನು ಇನ್ನೊಂದು ಹುಡುಗಿಯನ್ನು ಇಷ್ಟಪಟ್ಟಿದ್ದೇನೆ, ನಿನ್ನೊಡನೆ ಇರೋಕೆ ಆಗಲ್ಲ ಅಂತ ಹೇಳಿ ನನ್ನ ಒಬ್ಬಂಟಿ ಮಾಡಿ ಹೊರಟು ಹೋದ. ನನಗೆ ಬೇರೆ ದಾರಿ ಕಾಣದೆ ಮನೆಗೆ ತಿರುಗಿ ಹೋಗಲು ಇಷ್ಟವಿಲ್ಲದೆ ಕಂಗಾಲಾಗಿದ್ದೆ. ಅದೇ ಸಮಯಕ್ಕೆ ನಮ್ಮ ಅಮ್ಮ ಬಂದು ಮನೆಗೆ ಕರೆದರು. ನಾನು ಕೋಪದಲ್ಲಿ ಮತ್ತೆ ಯಾವತ್ತೂ ಆ ಮನೆಗೆ ಬರಲ್ಲ ಅಂತ ಅವರಿಗೆ ಬೈದು ವಾಪಸ್ ಕಳಿಸಿದೆ. ನಮ್ಮ ಅತ್ತೆ ಮಾವ ನನ್ನ ಚೆನ್ನಾಗಿಯೇ ನೋಡಿಕೊಳ್ಳುತ್ತಿದ್ದರು. ಅವರ ಮಗ ಮಾಡಿದ ತಪ್ಪಿಗೆ ಅವರ ಅಪ್ಪ ಅಮ್ಮ ನನ್ನ ನೋಡಿಕೊಳ್ಳುವ ಜವಾಬ್ದಾರಿ ವಹಿಸಿಕೊಂಡರು. ಒಬ್ಬಂಟಿ ಜೀವನ ಅಭ್ಯಾಸವಾಗೋಕೆ ಶುರು ಆಯ್ತು. ಇನ್ನು ಚಿಕ್ಕ ವಯಸ್ಸು, ಕಲ್ಯಾಣವಾಗಿ ಬೇರೆ ಏನು ಆಗದೇ ಇದ್ದಾಗ ಮೈ ಮನಸ್ಸು ಎಷ್ಟು ಹದಗೆಟ್ಟಿರಬೇಕು. ದಿನಾ ದೇವರು ಕೊಟ್ಟ ಕೈ ಬಳಸಿ ತೃಪ್ತಿ ಪಟ್ಟುಕೊಳ್ಳುತ್ತಿದ್ದೆ. ರಾತ್ರಿ ಬೀಳುವ ಮುನ್ನ ಮೈ ಮೇಲೆ ತಣ್ಣೀರು ಸುರಿದುಕೊಂಡು ಸಮಾಧಾನ ಮಾಡಿಕೊಳ್ಳುತ್ತಿದ್ದೆ. ಹೀಗೆ ಇರೋವಾಗ ಅತ್ತೆ ಮನೆಗೆ ಬರೋ ನೆಂಟರು, ಫ್ರೆಂಡ್ಸ್ ಎಲ್ಲ ಇನ್ನೊಂದು ಕಲ್ಯಾಣ ಮಾಡಿಕೊ, ಎಷ್ಟು ದಿನ ಹೀಗೆ ಇರೋದು ಅಂತ ಬುದ್ಧಿ ಹೇಳೋಕೆ ಶುರು ಮಾಡಿದ್ರು. ನನಗೂ ಅನ್ನಿಸಿತು. ಆದರೆ ಒಮ್ಮೆ ಅನುಭವಿಸಿದ ಆ ಘಟನೆ ನೆನೆಸಿಕೊಂಡರೆ ಯಾವ ಕಲ್ಯಾಣವೂ ಬೇಡ ಅಂದು ಸುಮ್ಮನಾಗುತ್ತಿದೆ. ಹೇಗೆ ಇರೋವಾಗ ನಮ್ಮ ಅತ್ತೆ ಫ್ರೆಂಡ್ ಮನೆ ಗೃಹ ಪ್ರವೇಶ ಎಂದು ಕರೆದುಕೊಂಡು ಹೋಗಿದ್ದರು. ಅಲ್ಲೂ ಸಹ ಎಲ್ಲರೂ ಒಂದೇ ಪ್ರಶ್ನೆ, ಯಾವಾಗ ಈ ಒಂಟಿ ಜೀವನದಿಂದ ಮುಕ್ತಿ ಅಂತ. ನಾನು ಏನು ಮಾತಾಡದೆ ಸುಮ್ಮನಾಗುತ್ತಿದ್ದೆ. ಅದೇ ಸಮಯಕ್ಕೆ ನಮ್ಮ ಅತ್ತೆ ಅವರ ಇನ್ನೊಬ್ಬ ಫ್ರೆಂಡ್ ಮಗ ಅಂತ ಅನಿಲ್ನ ಪರಿಚಯ ಮಾಡಿಸಿದರು. ನೋಡೋಕೆ ಏನೋ ಚೆನ್ನಾಗಿದ್ದ, ಆದರೆ ಅವನದ್ದು ನಂದು ಒಂದೇ ಕತೆಯಾಗಿತ್ತು. ಅವನು ಕಲ್ಯಾಣ ಮಾಡಿಕೊಂಡು 2 ತಿಂಗಳಿಗೆ ಹೆಂಡತಿ ಜಗಳ ಮಾಡಿಕೊಂಡು ಬಿಟ್ಟು ಹೋಗಿದ್ದಳು. ಇಬ್ಬರು ಟೆರೇಸ್ ಮೇಲೆ ಕುಳಿತು ಸ್ವಲ್ಪ ಹೊತ್ತು ಮಾತಾಡಿದೆವು. ಒಳ್ಳೆ ಫ್ರೆಂಡ್ಸ್ ಆಗೋ ಎಲ್ಲಾ ಲಕ್ಷಣಗಳು ಕಂಡವು. ಇಬ್ಬರು ನಂಬರ್ ಎಕ್ಸ್ಚೇಂಜ್ ಮಾಡಿಕೊಂಡೆವು. ಅಲ್ಲಿಂದ ವಾಪಸ್ ಬಂದ ಮೇಲೆ ದಿನಾ ಗುಡ್ ಮಾರ್ನಿಂಗ್, ಗುಡ್ ನೈಟ್ ಮೆಸೇಜ್ಗಳು ಹರಿದಾಡಲು ಶುರುವಾದವು.
ಸುಮಾರು ದಿನ ಹೇಗೆ ಮೆಸೇಜ್ ಕಾಲ್ ಮಾಡಿಕೊಂಡು ಇಬ್ಬರು ಮಾತನಾಡುತ್ತಾ ಇನ್ನೂ ಹತ್ತಿರ ಆದೆವು. ಒಮ್ಮೆ ನನಗೂ ಎಷ್ಟು ದಿನ ಈ ಕೈ ಬಳಸಿಕೊಳ್ಳೋದು, ನನಗೂ ಒಂದು ಈಡು ಜೋಡು ಇದ್ರೆ ಚೆನ್ನಾಗಿರುತ್ತೆ, ಕೈ ಬಳಸುವ ಬದಲು ಅದೇ ಕೈಯಲ್ಲಿ ಚಪ್ಪಾಳೆ ಬಾರಿಸಬಹುದು ಅಂತ ಅಂದುಕೊಂಡು ಅನಿಲ್ಗೆ ಕಲ್ಯಾಣ ಮಾಡಿಕೊಳ್ಳೋಣ ಅಂತ ಕೇಳೋಕೆ ಕಾಲ್ ಮಾಡಿದೆ. ಫೋನ್ ಅಲ್ಲಿ ಬೇಡ, ಎಲ್ಲಾದರೂ ಹೊರಗೆ ಸಿಗುವಂದೆ. ಸರಿ ಅಂತ ನಾಳೆ ಬೆಳಿಗ್ಗೆ 10 ಗಂಟೆಗೆ ರಾಜಾಜಿನಗರದ ಕಾಫಿ ಡೇಗೆ ಬಾ, ನಾನು ಸಹ ನಿನ್ನ ಹತ್ತಿರ ಏನೋ ಹೇಳಬೇಕು ಅಂತ ಹೇಳ್ದ. ನಾನು 10 ನಿಮಿಷ ಮುಂಚಿತವಾಗಿಯೇ ಹೋಗಿದ್ದೆ. ಬಹುಶಃ ಅವನು ಅದೇ ವಿಷಯ ಮಾತಾಡೋಕೆ ಬರ್ತಾ ಇರಬೇಕು ಅನ್ಕೊಂಡೆ. ಅವನು ಬಂದ, ಏನು ಮೇಡಮ್ ಇಷ್ಟು ಬೇಗ ಬಂದಿದ್ದೀರಾ, ಏನಾದರೂ ಅರ್ಜೆಂಟ್ ಅಂತ ಕೇಳ್ದ. ಇಬ್ಬರೂ ಕಾಫಿ ಕುಡಿಯುತ್ತಾ ಒಬ್ಬರನ್ನು ಒಬ್ಬರು ನೋಡುತ್ತಾ ಇದ್ದೆವು. ಆದರೆ ಅವನ ನೋಟದಲ್ಲಿ ಬೇರೆ ಯಾವುದೇ ಭಾವನೆ ಇರಲಿಲ್ಲ. ನಾನು ಆಗಿದ್ದು ಅಗಲಿ ಅಂತ ಹೇಳಿ ಕಟ್ಟಿಕೊಳ್ಳುವ ವಿಷಯ ಪ್ರಸ್ತಾಪಿಸಿದೆ. ಆದರೆ ಅವನು ತುಂಬಾ ಶಾಕಲ್ಲಿ ನೋಡ್ದ. ನೋಡು ಮಾಲಿನಿ, ಈಗಾಗಲೇ ಒಂದು ಸರಿ ಬಾವಿಗೆ ಬಿದ್ದು ಅನುಭವಿಸಿದ್ದು ಸಾಕು, ಮತ್ತೆ ಬೀಳೋಕೆ ನನಗೆ ಇಷ್ಟ ಇಲ್ಲ ಅಂದ. ಆದರೆ ನಾನು ನಿನಗೆ ಒಂದು ವಿಷಯ ಹೇಳಬೇಕು ಅಂದ. ಏನು ಅಂತ ಕೇಳ್ದೆ. ಅವನಿಗೆ ನಮ್ಮ ಅತ್ತೆ ಈಗಾಗಲೇ ನನಗೆ ಇನ್ನೊಂದು ಕಲ್ಯಾಣ ಮಾಡುವ ಯೋಚನೆಲಿರೋದು ಮತ್ತು ಒಬ್ಬ ಹುಡುಗನನ್ನು ಹುಡುಕಿ ಕೊಡೋಕೆ ಅನಿಲ್ಗೆ ಹೇಳಿರೋದು ಎಲ್ಲಾ ವಿಷಯನೂ ನನಗೆ ಹೇಳ್ದ. ನಾನು ಅದೆಲ್ಲ ಆಗೋಲ್ಲ ಅನಿಲ್, ನಾನು ನಿನ್ನ ಇಷ್ಟಪಟ್ಟಿದ್ದೆ. ಇಬ್ಬರು ಇಷ್ಟು ದಿನ ಜೊತೆಯಾಗಿ ಇದ್ದು ಒಬ್ಬರನ್ನು ಒಬ್ಬರು ಅರ್ಥ ಮಾಡಿಕೊಂಡು ಒಳ್ಳೆ ಫ್ರೆಂಡ್ಸ್ ಆಗಿದ್ದೇವೆ. ಇಬ್ಬರು ಒಟ್ಟಿಗೆ ಇದ್ದರೆ ಚೆನ್ನಾಗಿರುತ್ತೆ ಅಂತ ನಾನು ಒಪ್ಪಿಕೊಂಡೆ. ಆದರೆ ಹೊಸ ಹುಡುಗ ಅಂದರೆ ನನಗೆ ಆಗಲ್ಲ ಅಂತ ಹೇಳ್ದೆ. ಆದರೆ ಅನಿಲ್ ಅವನಿಗೆ ಮತ್ತೊಮ್ಮೆ ಹುಡುಗಿ ಲೈಫ್ಗೆ ಬರೋದು ಇಷ್ಟ ಇಲ್ಲ ಅಂತ ಕಡಾಖಂಡಿತವಾಗಿ ಹೇಳಿಬಿಟ್ಟ. ಹಾಗೂ ನಮ್ಮ ಅತ್ತೆ ಹತ್ತಿರ ನನ್ನ ಮದುವೆ ಮಾಡಿಸುತ್ತೇನೆ ಎಂದು ಪ್ರಾಮಿಸ್ ಮಾಡಿದ್ದೇನೆ ಅಂತ ಸಹ ಹೇಳ್ದ. ಅವನ ಒತ್ತಾಯಕ್ಕೆ ಮತ್ತು ಅವನ ಮೇಲೆ ಇದ್ದ ವಿಶ್ವಾಸಕ್ಕೆ ನಾನು ಸರಿ ಅಂದೆ. ಹುಡುಗ ಕೂಡ ಅವನ ಕ್ಲೋಸ್ ಫ್ರೆಂಡ್. ಅವನು ತುಂಬಾ ಖುಷಿಪಟ್ಟು ಹುಡುಗನ ಫೋಟೋ ಕೂಡ ತೋರಿಸಿದ. ಅವನ ಹೆಸರು ಪಂಕಜ್. ಇದು ಅವನಿಗೆ ಮೊದಲ ವಿವಾಹ. ನಿಜ ಹೇಳಬೇಕು ಅಂದರೆ ಹುಡುಗ ಅನಿಲ್ಗಿಂತ ಚೆನ್ನಾಗಿದ್ದ, ನನಗಿಂತ 1 ವರುಷ ದೊಡ್ಡವನು ಅಷ್ಟೇ. ನಾನು ಅತ್ತೆ ಮತ್ತೆ ನಿನ್ ಇಷ್ಟ, ನಂದು ಏನಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟೆ. ನಾನು ಮತ್ತೆ ಕಲ್ಯಾಣಕ್ಕೆ ಒಪ್ಪಿಕೊಂಡಿರುವುದು ಮನೇಲಿ ತಿಳಿಯಿತು. ಎಲ್ಲರೂ ಖುಷಿ ಪಟ್ಟರು. ಅನಿಲ್ ಮುಂದೆ ನಿಂತು ಎಲ್ಲಾ ಕೆಲಸ ನೋಡಿಕೊಂಡ. ಮಾಡುವೆನು ಆಗಿ ಹೋಯ್ತು. ಆದರೆ ನನಗೆ ಇನ್ನೊಂದು ಸಿಡಿಲು ಬಂದು ಬಡಿಯೋಕೆ ತುಂಬಾ ದಿನ ಬೇಕಿರಲಿಲ್ಲ. ಅದು ಪ್ರಥಮ ರಾತ್ರಿಯೇ ಕಾದು ನಿಂತಿತ್ತು. ಅವತ್ತು ನಾನು ಲೋಟದಲ್ಲಿ ಬಾದಾಮಿ ತುಂಬಿಸಿ ತೆಗೆದುಕೊಂಡು ಕೋಣೆಗೆ ಹೋದೆ. ಆದರೆ ಪಂಕಜ್ ತುಂಬಾ ಕುಡಿದು ಆಗಲೇ ಬಿದ್ದಿದ್ದ. ನಾನು ಹೋದ ಮೇಲೆ ಸ್ವಲ್ಪ ಹೊತ್ತು ಕೆಲಸ ಮಾಡಿ ಸುಸ್ತಾಗಿ ಮತ್ತೆ ಸಾರಿ ಮಾಲಿನಿ, ನನ್ನಿಂದ ಆಗುತ್ತಿಲ್ಲ ಅಂತ ಹೇಳಿ ಬಿದ್ದುಕೊಂಡ.
ನಾನು ಮತ್ತೆ ಕೈ ಕೆಲಸದಿಂದ ವಾಂತಿ ಕಾರಿಕೊಂಡು ಬಿದ್ದೆ. ಸ್ವಲ್ಪ ದಿನ ಹೀಗೆ ನಡೆಯಿತು. ಆಮೇಲೆ ಮನೆಯವರು ಏನಾದರೂ ಖುಷಿ ವಿಷಯ ಹೇಳಿ ಅಂತ ತಲೆ ತಿಂತಾ ಇದ್ರು. ನನಗೂ ತಲೆ ಕೆಟ್ಟು ಪಂಕಜ್ನ ಕರೆದುಕೊಂಡು ಡಾಕ್ಟರ್ ಬಳಿ ಹೋದೆ. ಎಲ್ಲ ಚೆಕ್ ಮಾಡಿಸಿದ ಮೇಲೆ ರಿಪೋರ್ಟ್ಗೆ ಕಾಯ್ತಾ ಇದ್ವಿ. ಅಷ್ಟರಲ್ಲಿ ಪಂಕಜ್ ಏನೋ ಕೆಲಸ ಬಂತು ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ. ಆಮೇಲೆ ಡಾಕ್ಟರ್ ಬಂದು, ನೋಡಮ್ಮ, ಪಂಕಜ್ಗೆ ಮಕ್ಕಳಾಗೋಕೆ ಆ ವಿಷಯ ಕಮ್ಮಿ ಇದೆ ಅಂತ ಹೇಳಿದರು. ನನಗೆ ಮತ್ತೆ ನನ್ನ ಜೀವನ ಈ ರೀತಿ ಆಯ್ತು ಅನ್ನೋ ಚಿಂತೆ ಶುರು ಆಯ್ತು. ನಾನು ಆ ವಿಷಯ ಯಾರಿಗೂ ಹೇಳದೆ ನನ್ನಲ್ಲಿಯೇ ಮುಚ್ಚಿಟ್ಟುಕೊಂಡೆ. ಒಮ್ಮೆ ಅನಿಲ್ ನಮ್ ಮನೆಗೆ ಬಂದ. ನನಗೆ ಅವನನ್ನು ನೋಡಿ ಕೋಪ ಬಂತು. ಇವನು ನನ್ನ ಕಟ್ಟಿಕೊಂಡಿದ್ದರೆ ನನಗೆ ಈ ರೀತಿ ಆಗ್ತಾ ಇರಲಿಲ್ಲ ಅಂತ ಅನ್ನಿಸೋಕೆ ಶುರು ಆಯ್ತು. ಅನಿಲ್ ನನ್ನ ಬಳಿ ಬಂದು, ಮನೇಲಿ ಇರೋಕೆ ಬೇಜಾರ್ ಆದರೆ ಹೇಳು, ಒಂದು ಕಂಪನಿಲಿ ಕೆಲಸ ಇದೆ, ಬೇಕಿದ್ದರೆ ಹೇಳ್ತೀನಿ ಅಂತ ಹೇಳ್ದ. ನನಗೂ ಇದೆಲ್ಲ ಮಾರಿಯೋಕೆ ಒಂದು ಕಾರಣ ಬೇಕಿತ್ತು. ಹೂ ಅಂತ ಹೇಳ್ದೆ. ಕೆಲಸನೂ ಸಿಕ್ತು. ಆದರೆ ದಿನ ಹೋಗಿ ಬರೋಕೆ ದೂರ ಆಗ್ತಾ ಇತ್ತು. ಅದಕ್ಕೆ ಅನಿಲ್ ಕೆಲಸಕ್ಕೆ ಹೋಗೋವಾಗ ನಾನೇ ಡ್ರಾಪ್ ಮಾಡ್ತೀನಿ ಅಂತ ಮನೇಲಿ ಹೇಳಿ ಒಪ್ಪಿಸಿದ. ಒಮ್ಮ ಕೆಲಸದಿಂದ ಬರೋವಾಗ ರಾತ್ರಿ ತುಂಬಾ ತಡ ಆಗಿತ್ತು. ಕಾರಲ್ಲಿ ಮಾತಾಡಿಕೊಂಡು ಬಂದೆವು. ಹೇಗಿದೆ ಲೈಫ್, ಮಕ್ಕಳು ಯಾವಾಗ ಅಂತ ಎಲ್ಲಾ ಕೇಳೋಕೆ ಶುರು ಮಾಡ್ದ. ನಾನು ಡಾಕ್ಟರ್ ಹೇಳಿದ ಎಲ್ಲಾ ಮಾತು ಅವನಿಗೆ ಹೇಳಿದೆ. ಅದಕ್ಕೆ ಅನಿಲ್ ಪಂಕಜ್ನ ಅಮ್ಮ ಕೂಡ ಬೇಗ ಮೊಮ್ಮಕ್ಕಳು ಕೊಡೋಕೆ ಹೇಳು, ನಿನ್ನ ಮಾತು ಆದ್ರೂ ಕೇಳ್ತಾರೆ ಇಬ್ರು ಅಂತ ಹೇಳಿರೋ ವಿಷಯ ಹೇಳ್ದ. ಅಷ್ಟೊತ್ತಿಗೆ ಅನಿಲ್ನ ಕಾರು ಕೆಟ್ಟು ನಿಂತಿತು. ಜೋರು ಮಳೆ ಬೇರೆ ಬರ್ತಾ ಇತ್ತು. ಅವನು ಮೆಕ್ಯಾನಿಕ್ಗೆ ಕಾಲ್ ಮಾಡಿ ಕೇಳಿದ. ಅವರು ಬರೋಕೆ ಇನ್ನೂ 1 ಗಂಟೆ ಆಗುತ್ತೆ ಅಂತ ಹೇಳಿದರು. ಹಿಂದೆ ಸೀಟ್ ಅಲ್ಲಿ ಹೋಗಿ ರೆಸ್ಟ್ ಮಾಡುತ್ತೇನೆ ಅಂತ ಹೇಳ್ದ. ನನಗೂ ಸುಸ್ತಾಗಿದೆ, ನಾನು ರೆಸ್ಟ್ ಮಾಡ್ತೀನಿ ಅಂತ ಹಿಂದೆ ಹೋದೆ. ಮಾತಾಡುತ್ತಾ ನಾನು ಅವನ ಭುಜದ ಮೇಲೆ ಒರಗಿದೆ. ಅವನಿಗೆ ತಿಳಿಯದ ಹಾಗೆ ಒಂದು ಉಮ್ಮ ಕೊಟ್ಟೆ. ನನ್ನ ಕಾಲನ್ನು ಅವನ ಮೇಲೆ ಇರಿಸಿದೆ. ಆಗ ಅವನಿಗೆ ಗೊತ್ತಾಗಿ, ಮಾಲಿನಿ ಇದೇನು ಮಾಡ್ತಾ ಇದ್ದೀಯಾ, ನಿನಗೆ ಕಲ್ಯಾಣವಾಗಿದೆ, ಇದೆಲ್ಲ ತಪ್ಪು ಅಂದ. ನಾನು ಈ ರೀತಿ ಯಾವ ಸುಖಾನೂ ಸಿಗದೇ ಇರೋ ಕಲ್ಯಾಣ ನನಗೆ ಬೇಕಿರಲಿಲ್ಲ. ನನ್ನ ಜೀವನ ಹೇಗೆ ಆಗೋಕೆ ನೀನೇ ಕಾರಣ, ಈವಾಗ ಅದನ್ನ ನೀನೇ ಸರಿ ಮಾಡಬೇಕು ಅಂತ ಅವನನ್ನು ಬಿಗಿಯಾಗಿ ಅಪ್ಪಿಕೊಂಡೆ. ಜೋರು ಮಳೆ ಬರ್ತಾ ಇತ್ತು. ವಿಂಡೋ ಬ್ಲಾಕ್ ಶೀಟ್ ಇತ್ತು. ಅದಕ್ಕೆ ಒಳಗೆ ಏನು ಮಾಡಿದರೂ ಹೊರಗೆ ಕಾಣಿಸುತ್ತಾ ಇರಲಿಲ್ಲ. ಅಷ್ಟರಲ್ಲಿ ಮೆಕ್ಯಾನಿಕ್ ಕಾಲ್ ಮಾಡಿ, ಸಾರ್ ನಾವು ಹೊರಗೆ ಇದೀವಿ ಅಂತ ಹೇಳಿದರ. ಅನಿಲ್ ಕೆಳಗೆ ಇಳಿದು ಕಾರ ರೇಪರಿ ಮಾಡಿಸಿದ. ಪೂರ್ತಿ ಒದ್ದೆ ಆಗಿದ್ದ ಕಾರಣ ಅಲ್ಲೇ ಒಂದು ಹೋಟೆಲ್ ಇತ್ತು. ಅಲ್ಲಿ ಕಾರ ನಿಲ್ಲಿಸಿ ಒಂದು ಕೋಣೆ ಬುಕ್ ಮಾಡಿದ. ಇಬ್ಬರು ಒಳಗೆ ಹೋದೆವು. ನನ್ನಿಂದ ನಿನ್ನ ಜೀವನ ಹಾಳಾಗೋದು ಬೇಡ, ನಾನೇ ಪರಿಹಾರ ಕೊಡ್ತೀನಿ ಬಾ ಅಂತ ಹೇಳಿ ಅಲ್ಲೇ ನನ್ನ ಎಲ್ಲ ಆಸೆಗಳನ್ನು ಈಡೇರಿಸಿದ. ಇನ್ನು ಮುಂದೆ ಬೆರಳಿನ ಅವಶ್ಯಕತೆ ಇಲ್ಲ, ಬೇಕಾದಾಗ ನಾನೇ ನಿನ್ನ ಬೆರಳಾಗುತ್ತೇನೆ ಅಂತ ಹೇಳಿ ಅಲ್ಲೇ ಎಲ್ಲಾ ಕೆಲಸ ಮಾಡಿ ಮುಗಿಸಿದ.
ಈವಾಗ ನನಗೆ ಒಂದು ಮಗು ಕೂಡ ಇದೆ. ಜೀವನ ತುಂಬಾ ಚೆನ್ನಾಗಿದೆ. ನನ್ನ ಕರಿಮಣಿ ಮಾಲೀಕನಿಗೆ ಅವನದ್ದೇ ಮಗು ಅಂತ ಹೇಳಿ ಜೀವನ ತಳ್ಳಿಕೊಂಡು ಬಂದಿದ್ದೇನೆ. ಫ್ರೆಂಡ್ಸ್, ಈ ಕತೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.